ಇಲ್ಲಿ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನಮ್ಮ ಜೊತೆ ಇದೆ ಹೊಸ ಟ್ರಯಂಫ್ನ ಥ್ರಕ್ಸ್ಟನ್ ಫೋರ್ ಹಂಡ್ರೆಡ್ ಅನ್ನೋಂಥ ಈ ಒಂದು ಬೈಕ್. ಆ್ಯಂಡ್ ಈ ಒಂದು ಬೈಕ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಏನು ಹೇಳಿ ಕೆಫೆ ರೇಸಿಂಗ್ ಅಂತ ಮಾಡಿರೋಂಥ ಬೈಕ್ ಇದು. ಸೊ ನಮ್ಮ ಸ್ಪೀಡ್ ಫೋರ್ ಹಂಡ್ರೆಡ್ ಇತ್ತು, ಅದು ರೋಡ್ಸ್ಟರ್ ಆಗಿತ್ತು. ಆ್ಯಂಡ್ ಸ್ಕ್ರಾಮ್ಲರ್ ಬಂತು, ಫೋ ಸ್ಕ್ರಾಮ್ ಫೋರ್ ಹಂಡ್ರೆಡ್ ಎಕ್ಸ್ ಅಂತ ಆ್ಯಂಡ್ ಎಕ್ಸ್ ಅಂತ. ಆ್ಯಂಡ್ ಇವಾಗ ಕೆಫೆ ರೇಸಿಂಗ್ ಕೂಡ ನಮ್ಮ ಟ್ರಯಂಫ್ ಅವ್ರು ಆ್ಯಡ್ ಮಾಡಿದ್ದಾರೆ. ಸೊ ಇವತ್ತು ಈ ಒಂದು ವಿಡಿಯೋದಲ್ಲಿ ಈ ಒಂದು ಬೈಕ್ನ ಯಾವುದೇ ಒಪಿನಿಯನ್ನ ನಾನು ಹೇಳಲ್ಲ, ಅದು ಎಂಬಾರ್ಗೋದಲ್ಲಿರುತ್ತೆ. ಎಂಬಾರ್ಗೋ ಅಂದರೆ ನಮಗೆ ಅವರೊಂದು ಕೊಟ್ಟಿರುವಂತಹ ಡೇಟಲ್ಲಿ ನಾವು ಪೋಸ್ಟ್ ಮಾಡಬೇಕು, ಅದರಲ್ಲಿ ನಮ್ಮ ಒಪಿನಿಯನ್ನೆಲ್ಲ ಹೇಳ್ಬೋದು. ಅದಕ್ಕೆ ಡೀಟೇಲ್ ಆಗಿರುವಂಥ ರೈಡ್ ರಿವ್ಯೂನ ನಾನು ಹಾಕ್ತೀವಿ. ಆ್ಯಂಡ್ ಇದು ಜಸ್ಟ್ ಒಂದು ನಿಮ್ಗೆ ಏನೇನಿದೆ ಅಂತ ತೋರಿಸೋದಷ್ಟೇ ಇದರಲ್ಲಿ. ಸೊ ಮೊದಲಿಗೆ ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಇದರಲ್ಲಿ ನೈನ್ಟೀನ್ ಸಿಕ್ಸ್ಟೀಸಲ್ಲಿ ಕಂಡಂತಹ ಒಂದು ಕೆಫೆ ರೇಸಿಂಗ್ ಡಿಸೈನ್ನ ನಾವು ಇದರಲ್ಲಿ ನೋಡ್ಬೋದು. ಸೊ ಥ್ರಕ್ಸ್ಟನ್ ಫೋರ್ ಹಂಡ್ರೆಡ್ ಅನ್ನೋಂಥ ಒಂದು ಹೆಸರು ಏನಿದೆ ಅದು ನಮಗೆ ಥ್ರಕ್ಸ್ಟನ್ ಟ್ವೆಲ್ ಹಂಡ್ರೆಡ್ ಆರ್ ಅಂತ ಒಂದು ಬೈಕ್ ಇದೆ. ಸೊ ಅಲ್ಲಿಂದ ತಗೊಂಡಿರುವಂಥ ಹೆಸರು. ಸೊ ನಮಗೆ ನೈನ್ಟೀನ್ ಫಿಫ್ಟೀಸಲ್ಲಿ ಅಥವಾ ಸಿಕ್ಸ್ಟೀಸಲ್ಲಿ ಥ್ರಕ್ಸ್ಟನ್ ಅನ್ನೋಂಥ ಎಂಜಿನ್ ಸೀರೀಸ್ನ ಕೂಡ ಅವರು ಸ್ಟಾರ್ಟ್ ಮಾಡಿದರು. ಸೊ ಅಲ್ಲಿಂದ ಒರಿಜಿನಲಿ ಆ ಒಂದು ಹೆಸರು ಬಂತು ಅಂತ ಹೇಳ್ಬೋದು. ಡಿಸೈನ್ ಬಗ್ಗೆ ಹೇಳಬೇಕಾದ್ರೆ ನಾನು ಆವಾಗಲೇ ಹೇಳ್ದಂಗೆ ಒಂದು ಪಕ್ಕಾ ಕೆಫೆ ರೇಸಿಂಗ್ನ ಬೈಕ್ನ ಡಿಸೈನ್ ಅಂತ ನಾವು ಹೇಳ್ಬೋದು. ಅಲ್ಲಿ ನೋಡ್ಬೋದು ಹೇಗಿದೆ ಅಂತ. ಆ್ಯಂಡ್ ಅದೇ ರೀತಿ ನಮಗೆ ಒಂದು ಸಿಗ್ನೇಚರ್ ಆಗಿರುವಂತಹ ಸ್ಪೀಡಲ್ಲಿದ್ದಂತಹ ಅಥವಾ ಸ್ಕ್ರಾಮ್ಲೆಲ್ಲ ನೋಡುವಂತಹ ಒಂದು ಹೆಡ್ಲ್ಯಾಂಪ್ನ ನಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ತುಂಬಾ ಏನು ಹೇಳಿ ತುಂಬ ಕ್ಯಾಚಿ ಆಗಿರುವಂಥ ವಿಷಯ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಫ್ರಂಟಲ್ಲಿ ಯು ಎಸ್ ಡಿ ಫೋಕ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಟೆನ್ ಎಮ್ ಎಮ್ ಜಾಸ್ತಿ ಮಾಡಿದ್ದಾರೆ, ಸ್ಪೀಡಿಗೆ ಕಂಪೇರ್ ಮಾಡಿದರೆ ಟೆನ್ ಎಮ್ ಎಮ್ ಟ್ರಾವೆಲ್ ಜಾಸ್ತಿ ಮಾಡಿದ್ದಾರೆ. ಅಪೋಲೋ ಆಲ್ಫಾ ಎಚ್ ಒನ್ ಅನ್ನೋ ಟೈರ್ ನಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ. ಸೆವೆಂಟೀನ್ ಇಂಚ್ ಟೈರ್ ನಮಗೆ ಇದರಲ್ಲಿ ಸಿಗುತ್ತೆ. ಅದೇ ರೀತಿ ನಮಗೆ ಸೈಡಲ್ಲಿ ಎಂಜಿನ್ ಇಟ್ಟಿದ್ದಾರೆ. ಸೊ ಎಂಜಿನ್ ಬಗ್ಗೆ ಮಾತಾಡಬೇಕಾದ್ರೆ ಈ ಒಂದು ಬೈಕಲ್ಲಿ ನಮಗೆ ಟಿ ಟು ಸೀರೀಸಲ್ಲಿ ಸಿಗುವಂಥ ಅತ್ಯಂತ ಪವರ್ಫುಲ್ ಆಗಿರುವಂಥ ಎಂಜಿನ್ ಅಂತ ಹೇಳ್ಬೋದು ಈ ಒಂದು ಬೈಕಲ್ಲಿ ಸಿಗುವಂಥದ್ದು. ಸೊ ನಮಗೆ ಇದರಲ್ಲಿ three ninety eight C C single cylinder liquid cooled engine ನಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಅದರ ಪವರ್ ಬಗ್ಗೆ ಮಾತಾಡಬೇಕಾದ್ರೆ forty two P S power, ಅದೇ ರೀತಿ ನಮಗೆ thirty seven point five N ಎಮ್ನ torque ಕೂಡ ನಮಗೆ ಈ ಒಂದು ಎಂಜಿನ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಹೆಂಗಿದೆ ಅಂತ ನೀವು ಅಲ್ಲಿ ನೋಡ್ಬೋದು. ಅಲ್ಲಿ ನಮಗೆ ಒಂದು ಎಕ್ಸಾಸ್ಟ್ ಪೈಪ್ನ ನಮಗೆ ಇಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಟ್ರಯಂಫ್ನ ಲೋಗೋ ನಮಗೆ ಅಲ್ಲಿ ನೋಡ್ಬೋದು. ಆ್ಯಂಡ್ ಇಲ್ಲಿ ಥ್ರಕ್ಸ್ಟನ್ ಫೋರ್ ಹಂಡ್ರೆಡ್ ಅನ್ನೋಂಥ ಒಂದು ಲೇಬಲ್ನ ಕೂಡ ನಾವಿಲ್ಲಿ ನೋಡ್ಬೋದು. ಸೊ ಇಲ್ಲಿ ನಮಗೆ ತುಂಬ ಗ್ಲಾಸಿ ಫಿನಿಶ್ ಆಗಿರುವಂತಹ ಒಂದು ವಿಷಯಗಳು ನಮಗೆ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಟ್ರಯಂಫ್ನ ಲೋಗೋ ನಮಗೆ ಇಲ್ಲೂ ನೋಡ್ಬೋದು. ಟ್ಯಾಂಕ್ ಬಗ್ಗೆ ಮಾತಾಡಬೇಕಾದ್ರೆ ತರ್ಟೀನ್ ಲೀಟರ್ ಒಂದು ಟ್ಯಾಂಕ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಇ ಟ್ವೆಂಟಿ ಫ್ಯೂಯಲ್ ಏನಿದೆ ಅಥವಾ ಎಥನಾಲ್ ಟ್ವೆಂಟಿ ಫ್ಯೂಯಲ್ ಏನಿದೆ, ಸೊ ಅದು ಕೂಡ ನಮಗೆ ಸಪೋರ್ಟ್ ಆಗುತ್ತೆ. ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಅದನ್ನ ರೆಡಿ ಮಾಡಿದೆ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಸೀಟ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಇದು ನೋಡಿದ್ರೆ ಸಿಂಗಲ್ ಸೀಟ್ ಅಂತ ಅನ್ಸುತ್ತೆ. ಯಾಕೆಂದರೆ ನಮಗೆ ಕೆಫೆ ರೇಸಿಂಗಲ್ಲಿ ನೋಡುವಂಥ ಒಂದು ಸೀಟ್ ಕವರ್ನ ನಮಗೆ ಅದರಲ್ಲಿ ಇಟ್ಟಿದ್ದಾರೆ. ಬಟ್ ಈ ವಿಷಯ ಏನು ಅಂದರೆ ನಾವು ಸೀಟ್ನ ಓಪನ್ ಮಾಡಿ ಇಲ್ಲಿ ಇದನ್ನು ಸ್ಕ್ರೂ ಇದೆ, ಸ್ಕ್ರೂ ಬಿಚ್ಚಿದ್ರೆ ಇದು ಫುಲ್ ಸೀಟ್ ಆಗಿರುತ್ತೆ. ಸೊ ಇದನ್ನು ನಾವು ರಿಮೂವ್ ಮಾಡ್ಬೋದು, ಇಲ್ಲಿಂದ ರಿಮೂವ್ ಮಾಡ್ಬೋದು. ಸೀಟ್ ನಮಗೆ ಸ್ಪೀಡಲ್ಲಿ ಸಿಗುವಂಥ ರೀತಿ ಅಂತ ಇದು ನಮಗೆ ಸಿಗುತ್ತೆ. ಆ್ಯಂಡ್ ಚೇಂಜ್ ಮಾಡಿರುವಂಥ ಮತ್ತೊಂದು ವಿಷಯ ಏನು ಅಂದರೆ ನಮಗೆ ರಿಯರಲ್ಲಿ ರಿಯರ್ ಡಿಸೈನ್ನ ಕಂಪ್ಲೀಟಾಗಿ ಚೇಂಜ್ ಮಾಡಿದ್ದಾರೆ. ನಮಗೆ ಸ್ಪೀಡಲ್ಲಿ ಸಿಗುವಂಥ ರೀತಿಯಲ್ಲಿ ಸಿಗಲ್ಲ. ಈ ಒಂದು ಬೈಕಿಗೆ ಬೇಕಂತ ರೀತಿಯಲ್ಲಿ ಗ್ರ್ಯಾಬ್ ಹ್ಯಾಂಡಲ್ಸ್ ಆಗಿರ್ಬೋದು ಅಥವಾ ನಮಗೆ ಆ ಒಂದು ಟೇಲ್ ಲ್ಯಾಂಪ್ ಆಗಿರ್ಬೋದು ಎಲ್ಲ ಸಿಗುತ್ತೆ. ಆ್ಯಂಡ್ ರಿಯರಲ್ಲೂ ಕೂಡ ನಮಗೆ Apollo Alpha H one tyre ನಮಗೆ ಇದ್ರಲ್ಲಿ ಸಿಗುತ್ತೆ. ಇನ್ನು ಅದು ಬಿಟ್ಟು ನಮಗೆ ಮೇಯ್ನ್ ಆಗಿರುವಂಥ ವಿಷಯ ಏನು ಅಂದರೆ ಈ ಒಂದು ಈ ಒಂದು ಪಾರ್ಟ್ ಅಂತ ಹೇಳ್ಬೋದು. ಸೊ ನಮಗೆ ಕ್ಲಿಪ್ ಆನ್ ಹ್ಯಾಂಡಲ್ ಬಾರ್ ಸಿಗುತ್ತೆ, ಡಿಜಿಟಲ್ ಪ್ಲಸ್ ಅನಲಾಗ್ ಇರುವಂಥ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ನಮಗೆ ಬಾರ್ ಆ್ಯಂಡ್ ಮಿರರ್ ಸಿಗುತ್ತೆ, ನಾವು ನೀವು ಇಲ್ಲಿ ನೋಡ್ಬೋದು. ಸೊ ಬಾರ್ ಆ್ಯಂಡ್ ಮಿರರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಟೋಟಲಿ ಹೇಳಬೇಕು ಅಂದರೆ ಒಂದು ತುಂಬ ಸ್ಟೈಲಿಶ್ ಆಗಿರುವಂಥ ಒಂದು ಬೈಕ್ ಅಂತ ಹೇಳ್ಬೋದು. ಸೊ ಈ ಒಂದು ಬೈಕ್ನ ಕಂಪ್ಲೀಟ್ ಆಗಿರುವಂತಹ ರಿವ್ಯೂನ ನಾನು ಆದಷ್ಟು ಬೇಗ ಹಾಕ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ಬೈಕ್ನ ಪ್ರೈಸ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಈ ಒಂದು bike two point seven four lakhs ex ಶೋರೂಮಲ್ಲಿ ಸಿಗುತ್ತೆ. ಇದಿಷ್ಟು ಟ್ರಯಂಫ್ ಫೋರ್ ಹಂಡ್ರೆಡ್ ಥ್ರಕ್ಸ್ಟನ್ ಅಥವಾ ಟ್ರಯಂಫ್ನ ಥ್ರಕ್ಸ್ಟನ್ ಫೋರ್ ಹಂಡ್ರೆಡ್ ಬಗ್ಗೆ. ಸೊ ನಿಮಗೆ ಈ ಒಂದು ಬೈಕ್ ಬಗ್ಗೆ ಏನಿಸ್ತದೆ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ಮತ್ತೆ ಸಿಗೋಣ. It's Abhishek Mohandas signing off.